ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ, ಕಿಡ್ನಿ ಫೇಲ್ಯೂರ್ ಆಗಲು ಏನು ಕಾರಣ? ಕಿಡ್ನಿ ಫೇಲ್ಯೂರ್ ಆಗೋಕ್ಕೆ ಬಿ ಪಿ ಶುಗರ್ ಕೂಡ ಕಾರಣನಾ? ಬಿ ಪಿ ಶುಗರ್ ಇದ್ದರೆ ಕಿಡ್ನಿ ಫೇಲ್ಯೂರ್ ಆಗುತ್ತಾ? ಹೌದು, ಇದರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ Dialysis helper ಕನ್ನಡ ಚಾನಲ್ನ ಮೂಲಕ ನೀಡ್ತಾ ಇದ್ದೀನಿ. ನಾನು ನಿಮ್ಮ ಸ್ವಪ್ನ. ಹೌದು, ನೀವು ಕೇಳಿದಾಗೆ ಬಿ ಪಿ ಶುಗರ್ ಇದ್ದರೆ ಖಂಡಿತ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ನೈಂಟಿ ಪರ್ಸೆಂಟಷ್ಟು ಇರುತ್ತೆ. ಹಾಗಂತ ಬರೀ ಎರಡೇ ಕಾರಣನ? ಬಿ ಪಿ ಶುಗರ್ ಇದ್ದವ್ರು ಎಲ್ರಿಗೂ ಕೂಡ ಕಿಡ್ನಿ ಫೇಲ್ಯೂರ್ ಆಗುತ್ತಾ? ಖಂಡಿತ ಇಲ್ಲ. ಅದರ ಬಗ್ಗೆನೇ ಕೂಡ ನಾನೀಗ ಮಾಹಿತಿ ನೀಡ್ತಾ ಇದ್ದೀನಿ. ಹಾಗಾದರೆ ಬಿ ಪಿ ಶುಗರ್ ಅಂದರೆ ಏನು, ಯಾಕಾಗುತ್ತೆ, ಏನು ಕಾರಣ? ಬಿ ಪಿ ಶುಗರ್ ಅನ್ನೋದು ಎಲ್ಲ ಆರೋಗ್ಯವಂತ ವ್ಯಕ್ತಿಯಲ್ಲೂ ಕೂಡ ಇರುತ್ತೆ. ಬಿ ಪಿ ಶುಗರ್ ಯಾವ ಲೆವೆಲ್ನಲ್ಲಿದೆ ಅನ್ನೋದು ಇಲ್ಲಿ ನಿರ್ಧಾರ ಆಗಿರುತ್ತೆ. B P high blood pressure, low blood pressure ಅಥವಾ ಶುಗರ್ ಆಗಲಿ ಜಾಸ್ತಿ ಕಡಿಮೆ ಈ ರೀತಿ ಇದ್ದಾಗ ಈ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾದರೆ ಕಿಡ್ನಿ ಫೇಲ್ಯೂರ್ ಆಗೋಕ್ಕೆ ಬಿ ಪಿ ಶುಗರ್ ಅಷ್ಟೇ ಕಾರಣನ, ಬೇರೆ ಇನ್ನೇನು ಇಲ್ವಾ? ಖಂಡಿತ ಇದೆ. ಕಿಡ್ನಿ ಫೇಲ್ಯೂರ್ ಆಗೋಕ್ಕೆ ಸ್ನೇಕ್ ಬೈಟ್ ಕೂಡ ಒಂದು ರೀತಿಯ ಕಾರಣ ಆಗಿರುತ್ತೆ. ಮತ್ತು ಅಥವಾ ವಿಷಕಾರಿ ವಿಷಪೂರಿತ ಯಾವುದೇ ಒಂದು ಅಂಶ ಅಥವಾ ನಾವೇ ವಿಷ ಸೇವಿಸಿದಾಗಲಿ ಇನ್ನೇನೇ ಟಾಕ್ಸಿಕ್ ಅಂಶ ಇರುವಂತಹ ಯಾವುದೇ ಅಂಶವು ನಮ್ಮ ದೇಹದಲ್ಲಿ ಸೇರಿಕೊಂಡ್ರೂ ಕೂಡ ಕಿಡ್ನಿ ಫೇಲ್ಯೂರ್ ಆಗೋ ಸಾಧ್ಯತೆ ಇರುತ್ತೆ. ಅಥವಾ ಬೈ ಬರ್ತ್ ಜೆನೆಟಿಕ್ ಆಗಿ ಬೈ ಬರ್ತ್ ಹುಟ್ಟಿನಿಂದಲೇ ಕಿಡ್ನಿಯ ಒಂದು ಆಕಾರ ಬೆಳವಣಿಗೆಯಲ್ಲಿ ಕುಂಠಿತವಾಗಿ ಅಥವಾ ಇನ್ನೇನಾರ ಕಾರಣದಿಂದ ಅಥವಾ ನಮ್ಮ ಪೂರ್ವಜರಲ್ಲಿ ಯಾರಿಗಾದರೂ ಕಿಡ್ನಿ ಸಮಸ್ಯೆ ಇದ್ದು ಅದರಿಂದಲೂ ಕೂಡ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ತುಂಬ. ಕಿಡ್ನಿ ಫೇಲ್ಯೂರಲ್ಲಿ ಕೂಡ ಎರಡು ಟೈಪ್ಸಾಗಿ ನೋಡ್ತೀವಿ, ಸಿ ಕೆ ಡಿ ಮತ್ತು A K D. C K D ಅಂದರೆ chronic kidney failure, A K D ಅಂದರೆ ಅಕ್ಯೂಟ್ ಕಿಡ್ನಿ ರೀನಲ್ ಫೇಲ್ಯೂರ್ ಅಂತ ಹೇಳ್ಬೋದು. ಸಿ ಕೆ ಡಿ ಆದರೆ ಕಂಟಿನ್ಯೂಸ್ ಆಗಿ ಜೀವನ ಪೂರ್ತಿ ಕಿಡ್ನಿ ಫೇಲ್ಯೂರ್ ಅಂತ ಹೇಳ್ಬೋದು. ಇದಕ್ಕಿರೋ ಒಂದೇ ಟ್ರೀಟ್ಮೆಂಟ್ ಒಂದು Dialysis ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿರುತ್ತೆ. ಅದೇ ಎ ಕೆ ಡಿ ಅಂದರೆ ಉದಾಹರಣೆಗೆ ಹಾವು ಕಚ್ಚಿದಾಗ ಆ ವಿಷ ಅಷ್ಟೇ ಸಂಪೂರ್ಣವಾಗಿ ಕ್ಲಿಯರ್ ಆಗೋಕೆ, ಆ ವಿಷದ ಪ್ರಮಾಣ ದೇಹದಲ್ಲಿರೋದೆಲ್ಲ ಕಡಿಮೆ ಆಗುವ ತನಕ Dialysis ನ ಮಾಡೋದಾಗಿರುತ್ತೆ. ಇದನ್ನು ಕೂಡ ಎ ಕೆ ಡಿ ಫೇಲ್ಯೂರ್ ಅಂತ ಅನ್ಬೋದು. ಆಮೇಲೆ ಮತ್ತೆ ನಮ್ಮ ಕಿಡ್ನಿಗಳು ಕೆಲಸ ಮಾಡೋ. ಹಾಗಾದರೆ ಬಿ ಪಿ ಶುಗರ್ನ ನಾವು ಯಾವ ರೀತಿ ಲೆವೆಲಾಗಿ ಇಟ್ಕೋಬೋದು, ಬಿ ಪಿ ಶುಗರ್ ಎಷ್ಟಿದ್ದರೆ ಸರಿಯಾಗಿದೆ ಅಂತ? ಬಿ ಪಿ ಶುಗರ್ ಅನ್ನೋದು one twenty by eighty B P blood pressure ಇದ್ದರೆ ಅದು ನಾರ್ಮಲ್ ಅಂತ ಹೇಳ್ತೀವಿ. ಅದೇ sugar ninety M G per D L ಅಂತ ಕರೀತಾರೆ. ಇದು ಒಂದು ಸಮ ಪ್ರಮಾಣದಲ್ಲಿದ್ದರೆ ನಾರ್ಮಲ್ ಅಂತ ಕರಿತೀವಿ. ಬಿ ಪಿ ಶುಗರ್ನ ನಾವು ತುಂಬ ಕಂಟ್ರೋಲಾಗಿರಬೇಕು. ಬಿ ಪಿ ಯಾವುದರಿಂದ ಜಾಸ್ತಿ ಆಗುತ್ತೆ? ಖಂಡಿತ ನೀವು ತುಂಬ ಟೆನ್ಷನ್ ತೊಗೊಂಡ್ರೆ ಬಿ ಪಿ ಜಾಸ್ತಿ ಆಗುತ್ತೆ. ನೀವು ಈ ಚಿತ್ರದಲ್ಲಿ ನೋಡ್ಬೋದು, ಆದಷ್ಟು ಜಂಕ್ಸ್ ಫುಡ್ಡಿಂದ ಬಿ ಪಿ ಜಾಸ್ತಿ ಆಗುತ್ತೆ. ಸಾಲ್ಟ್ ಆಗಲಿ, ಖಾರದಾಗಲಿ, ಒಂದು ಉಪ್ಪಿನಕಾಯಿದಾಗಲಿ, ಇದರಿಂದಲೂ ಕೂಡ ಖಂಡಿತ ಬಿ ಪಿ ಜಾಸ್ತಿ ಆಗುತ್ತೆ.
ಹಾಗಾದರೆ ಶುಗರ್ ಯಾವುದರಿಂದ ಜಾಸ್ತಿ ಆಗುತ್ತೆ? ಹೌದು, ನೀವು ಚಿತ್ರದಲ್ಲಿ ನೋಡಿದ್ದು ನಿಜ. ಶುಗರ್ ಅಂದ್ರೇ ಸಿಹಿ. ಸಿಹಿ ಅಂಶ ಎಷ್ಟು ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೋ ಅದರಿಂದ ಶುಗರ್ ಜಾಸ್ತಿ ಆಗುತ್ತೆ. ಸಿಹಿ ಅನ್ನೋದು, ಶುಗರ್ ಅನ್ನೋದು ನಮ್ಮ ದೇಹಕ್ಕೆ ಅವಶ್ಯಕತೆ. ಆದರೆ ಅತಿಯಾದರೆ ಅಮೃತನೂ ವಿಷ ಅನ್ನೋ ಹಾಗೆ ಶುಗರ್ ಜಾಸ್ತಿ ಆದರೆ ಖಂಡಿತವಾಗ್ಲೂ ಕೂಡ ಶುಗರ್ ಬರುತ್ತೆ, ಡಯಾಬಿಟಿಸ್ ಬರುತ್ತೆ. ಭಯ ಪಡೋದು ಬೇಡ. ರಕ್ತದೊತ್ತಡ ಜಾಸ್ತಿ ಆಯಿತು, ಡಯಾಬಿಟಿಸ್ ಜಾಸ್ತಿ ಆಯಿತು ಅನ್ನೋದಕ್ಕಿಂತ ಅದನ್ನೆಲ್ಲ ನಾವು ಇವಾಗಲಿಂದಲೇ ಕಡಿಮೆ ಪ್ರಮಾಣಕ್ಕೆ ಬರೋಹಾಗೆ ಸಮತೋಲನವಾಗಿ ಇಟ್ಕೊಳ್ತಾ ಹ್ಯಾಪಿ ಲೈಫ್ನ ಲೀಡ್ ಮಾಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನಿಮಗೆ ಇನ್ನಷ್ಟು Dialysis ಹೆಲ್ಪ್ ಬಗ್ಗೆ, Dialysis ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. Thank you.